ಸಭೆಯನ್ನೇ ವೇದಿಕೆ ನಾವು बोलूचे एक मिनिट. ಎಲ್ಲೂ ಸಹ ಬರೀ ಬಲಿಕನ S S K ಸಮಾಜನ ಮಾಜಿ ಅಧ್ಯಕ್ಷ, ವೇದಿಕೆ पर बटेला सभी समाजना अध्यक्ष आणि हमारा राज्यನ ಸಮಿತಿನ ನಿಗಮ ಮಂಡಲನ ರಾಜ್ಯ ಸಂಚಾಲಕ ಹನುಮಂತ ನಿರಂಜನತೆ आणि सभ्य गावते ಎಲ್ಲ ಸಭ್ಯ ಅಧ್ಯಕ್ಷ, ಸಭ್ಯ ಜನ ಪದಾಧಿಕಾರಿಗಳು आणि सभ्य ಜನ ಮಾತಾ ಬಹನೋ, ಈ ನಿಗಮ ಮಂಡಳಿ ರಾಯಚೂರು ಡಿಸ್ಟಿಕ್ನು ಅಭಿವೃದ್ಧಿ ನಿಗಮ ಮಂಡಳಿ ರಾಯಚೂರು ಡಿಸ್ಟಿಕ್ನು ಸಿನ್ನೂರು आज ಹಮ್ಮಿಕೊಳ್ಳ್ಯಾಚ. ते कार्यक्रमने तुम्ही ಏನ सभ्य जनांनी हृत्पूर्वक धन्यवाद बोलो. पहिले ಅಭಿವೃದ್ಧಿ ನಿಗಮ ಮಂಡಳಿ ಹೋರಾಟ ಸಮಿತಿ ಕಂಬಲಿಕಿನ ಆಲ್ರೆಡಿ ಸಂಚಾಲಕಂತೆ ಆಲ್ರೆಡಿ ಹನುಮಂತ ನಿರಂಜನ ಸಂಚಾಲಕಂತೆ ಆಲ್ರೆಡಿ ಚಾರ್ ವರ್ಷ ಪ್ರಯತ್ನ करताचे. ए ಹಂತ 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 ಹ್ಯಾನ್ಯ ಐಚತಾಯಿ हा ರಾಯಚೂರು ಡಿಸ್ಟಿಕ್ ಐತೆ. ಅಜು ಅತ್ತ ಅಜು ಏ पाच छे नम डिस्ट्रिक्ट है बरे तेच तुम्हा करा का आम्ही तुम्हाला डिस्ट्रिक्ट में आगळण व्यवस्था करो कम बोलांकिंತ ये ಎಟ್ಲು ಅಂದ್ರೆ ಫಾಸ್ಟ್ ಹೋನು ಕದ್ರಕಿ ಹಮಿ ನೆಕ್ಸ್ಟ್ ಹಮಿ ಡಿಸ್ಟ್ರಿಕ್ಟ್ ಎಲ್ಲ ಕರಾಚ ಕಮ್ ಬೋಲಾನ್ ಬಿ ಪ್ರಯತ್ನ ಸಮಾಜ ಎಲ್ಲ ಏಯ ಅಭಿವೃದ್ಧಿ ನಿಗಮ ಮಂಡಳಿ S S K ಸಮಾಜನೇ ಹೋಚ ಎಲ್ಲೂ ಸಹ ಬದಿನೇ ಹೊತ್ತು ಪ್ರಯತ್ನ ಕರ ते ಸಂಚಾಲಕ ಎಲ್ಲ ಹನುಮಂತ ನಿರಂಜನ ಸಂಚಾಲಕ ಅಂತಾನೆ ಹೊತ್ತು. ये हुआनु हमारा समाज न पूरा हमारा S S K समाज ಅಭಿವೃದ್ಧಿ ಗುಣ ನಮ್ಮ ಸಮಾಜ ಲೋಕನೇ ಹುವಾನು. ये ते करता पा ते करनो कम कम बोले नत्ता बोले कि ते करानो नहीं, हमी सभी जन मिड़ी करे तरच ये हुआनु, नहीं तर नहीं होतोय. काय आता हमारा कबाड़ी ते बोल्या एक जेन हुड़ो साध्य सब साथ सबका साथ सबका विकास कम बोली कहू बोलच तिने आम्ही सभी जण मिळी करे तर हमने या अभिवृद्धी निगम मंडळ सभेने हमारे लेकरों तर मिळायचे. हम बटेंगे तो कटेंगे, हमें बटेंगे तो कटेंगे, हमें सभी जन एक है सेफ है. तिन्ने सभी जन मिळी ना ये आगಣ कोणता कार्यक्रम भी ಹನುಮಂತ ನಿರಂಜನ್ ते ರಾಯಚೂರು ಡಿಸ್ಟಿಕ್ ಒಂದೇ ಅದ ये कार्यक्रम जे एक राज्य समिती जिल्हा समिती होच जिल्हा समिती ಇದನ್ನ ಇನ್ನನಿ ಕೋಂತ ಬಿ ಜಿಲ್ಲಾ ಸಮಿತಿ ಹೋಗಿ ಕಾ ಬಿ एक ಆದೇಶ ಹೇಗಿದ್ರೆ ಹಮಿ ತಿನ್ನ ಸಬ್ಬಿ ಜನ ಸಪೋರ್ಟಿಗೆ ಹೋದ್ರೆ ಮಾತ್ರ ಏ ಏನ್ ತಡ್ಲು ಜಲ್ದಿ ಮಾಡಕ್ಕೆ ಮೂಲಕ ಮಾರ ಏಕ್ ದೋನ್ ಹೊತ್ತು ಸರ್.